ನಮ್ಮೂರು ಮುಳಬಾಗಿಲು, ನಮ್ಮ ನಾಡು ಕರ್ನಾಟಕ. ಕನ್ನಡ ನುಡಿಯೇ ಸೊಗಸು, ಮೊದಲ ಸೂರ್ಯನ ಸ್ಪರ್ಶದ ಬಾಗಿಲು ಇದು. ಹೆಮ್ಮೆಯು ತುಂಬಿದೆ ಹೃದಯದಿ ಬಾ. ಬೆಟ್ಟಗಳೆದ್ದು ನಿಂತು ಹಾಡುವ ನಾಡು, ಹಳ್ಳಗಳಲ್ಲಿ ಹರಿದು ಬರುವುದು ನಾಡು, ಹಸಿರು ತೋಟಗಳಲ್ಲಿ ಹೂಗಳ ನಗು, ಕನ್ನಡ ನಾಡೇನ.
ಇವತ್ತು ತಾಯಿ ಭುವನೇಶ್ವರಿಯ 70ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ತಿಳಿಸ್ತಾ, ಯಥಾ ಪ್ರಕಾರವಾಗಿ ಏನು ನಾವು ಇಲ್ಲಿ ಧ್ವಜಾರೋಹಣ ಮಾಡಿ ಇಲ್ಲಿಂದ ನಾವು ಏನು ನಮ್ಮ ಸರ್ಕಲ್ಗೆ ಹೋಗಿ ಆ ಸರ್ಕಲಲ್ಲಿ ಪೂಜೆ ಮಾಡ್ತಾ ಸಾಂಪ್ರದಾಯಬದ್ಧವಾಗಿ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಇದಾದ್ಮೇಲೆ ಇದೇ ತಿಂಗಳ 16ನೇ ತಾರೀಕು ಭಾನುವಾರ ಗಡಿನಾಡೋತ್ಸವ ಏನು ನಾವು ಪ್ರತಿ ವರ್ಷ ಮಾಡ್ದಂಗೆ ತುಂಬ ಅದ್ಧೂರಿ ಹಬ್ಬವನ್ನು ಇದೇ ತಿಂಗಳ 16ನೇ ತಾರೀಕು ಗಡಿನಾಡೋತ್ಸವವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ವಿವಿಧ ಕಲಾವಿದರು ಮತ್ತು ಸಾಹಿತಿಗಳು ಹಾಗೂ ವಿವಿಧ ರಾಜ್ಯ ನಾಯಕರು ಬಂದು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ನೈಟು ಮನೋರಂಜನೆ ಕಾರ್ಯಕ್ರಮ ಮುಖಾಂತರವಾಗಿ ಇಡೀ ಮುಳಬಾಗಿಲು ತಾಲೂಕಿನಲ್ಲಿ ಏನು MULBAGAL ಒಂದು ಇದು ಬರ್ತಾ ಇದೆ. ಈ ಒಂದು MULBAGAL ಮುಳಬಾಗಿಲಲ್ಲಿ ಗಡಿನಾಡೋತ್ಸವ ಒಂದು ಕಾರ್ಯಕ್ರಮವನ್ನು 16ನೇ ತಾರೀಕು ವಿವಿಧ ಸಂಘಟನೆಗಳು ಸೇರಿ ಹಾಗೂ ನಾವೆಲ್ಲ ರಾಜಕೀಯ ವ್ಯಕ್ತಿಗಳು ಎಲ್ಲ ಪಕ್ಷಗಳು ಸೇರಿ ಸರ್ವೋಚ್ಚ ಯಾವುದೋ ಪಕ್ಷ ಭೇದವಿಲ್ಲದೆ ಈ ಕನ್ನಡ ರಾಜ್ಯೋತ್ಸವವನ್ನು ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡುವೆಲ್ಲ ತೀರ್ಮಾನಿಸಲಾಗಿದೆ. ಇದೇ ತಿಂಗಳ 16ನೇ ತಾರೀಕು ಎಲ್ಲ ನಮ್ಮ ಸಂಘಟನೆ ಪರ ಕೂಡ ಒಗ್ಗೂಡಿ ಈ ಕಾರ್ಯಕ್ರಮ ನಡೆಸ್ಕೊಳ್ಬೇಕಂತ ಕೇಳ್ತಾ, ಇವತ್ತು ಇಲ್ಲಿಂದ ಬೈಕು ಮತ್ತು ಆಟೋ ಮುಖಾಂತರವಾಗಿ ನಮ್ಮ ಸರ್ಕಲ್ಗೆ ಹೋಗಿ ಈ ಸರಳವಾಗಿ ಇವತ್ತಿನ ದಿವಸ ಸರಳವಾಗಿ ಆಚರಣೆ ಮಾಡಿ 16ನೇ ತಾರೀಕು ತುಂಬ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲ ತೀರ್ಮಾನಿಸಿದ್ವಿ. ಮತ್ತೊಮ್ಮೆ ಮತ್ತೊಮ್ಮೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಕನ್ನಡ ರೋಮಾಂಚನವಿ ಕನ್ನಡ, ಕಸ್ತೂರಿ ನುಡಿಯಿದು, ಕರುಣಾದು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು. ಕನ್ನಡ ಮಣ್ಣನು ಮರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನು ಜರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆ ಬೀಡು. ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನು ಮರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನು ಜರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಕನ್ನಡಾಂಬೆಗೆ
ಡಿ.ವಿ. ಗುಂಡಪ್ಪನವ್ರಿಗೆ ಡಿ.ವಿ.
ಜೈ.
ಗುಂಡಪ್ಪನವ್ರಿಗೆ ನಮ್ಮೂರ ಅಜ್ಜ ಡಿ.ವಿ.
ಜೈ.
ಗುಂಡಪ್ಪನವ್ರಿಗೆ
ಜೈ.
ಜೈ. ಭುವನೇಶ್ವರಿ ಮಾತೆಗೆ ಜೈ.
ಜೈ.
ಭುವನೇಶ್ವರಿ ಮಾತೆಗೆ.
ತಾಯಿ ಭಾರತ ಮಾತೆಯನ್ನ ಹಾಗೂ ಕನ್ನಡತಿ ಭುವನೇಶ್ವರನ್ನ ಮನದಲ್ಲಿ ಆರಾಧಿಸುತ್ತಾ ಇಂದು ಕರ್ನಾಟಕ ಏಕೀಕರಣವಾಗಿ ಇಂದಿಗೆ 70 ವರ್ಷಗಳಾಗಿದೆ. ಅದರ ಸವಿ ನೆನಪಿಗಾಗಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೇವೆ. ಈ ಕನ್ನಡ ರಾಜ್ಯೋತ್ಸವಕ್ಕೆ ಆಗಮಿಸ್ತಕ್ಕಂಥ ಎಲ್ಲರಿಗೂ ಶುಭಾಶಯಗಳನ್ನು ಬಯಸುತ್ತಾ, ಮುಳಬಾಗಿಲು ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಬಯಸುತ್ತಾ, ಈ ದಿನ ಮಾನ್ಯ ಶಾಸಕರಾದಂಥ ನಮ್ಮೆಲ್ಲರ ಹೆಮ್ಮೆಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವರು ಇಂದು ಈ ಗೃಹ ಮಂಡಳಿ ಏನಿದೆ ಇಲ್ಲಿ ಧ್ವಜಸ್ತಂಭ ಪೊಲೀಸ್ ಇಲಾಖೆಯಿಂದ ನಿರ್ಮಾಣ ಮಾಡಿರ್ತಕ್ಕಂಥ, ಪೊಲೀಸ್ ಇಲಾಖೆಯಿಂದ ನಿರ್ಮಾಣಗೊಂಡಿರ್ತಕ್ಕಂಥ ಧ್ವಜಸ್ತಂಭದಲ್ಲಿ ಬಾವುಟವನ್ನು ಹಾರಿಸಿ, ಮತ್ತೆ ಮುಳಬಾಗಿಲು ಆಟೋ ಚಾಲಕರ ಸಂಘದ ವತಿಯಿಂದ ಮತ್ತೆ ಎಲ್ಲ ಕನ್ನಡಪರ ಸಂಘಟನೆಗಳ ಒಕ್ಕೂಟದಿಂದ ಇಂದು ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಮತ್ತೊಮ್ಮೆ ಮಗದೊಮ್ಮೆ ಮುಳಬಾಗಿಲಿನ ಎಲ್ಲ ಸಮಸ್ತ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾಡಾಗಲಿ ಗೂಡಾಗಲಿ ಆರಾಗಲಿ, ಕಟ್ಟೋಕೆ ನಾರುಗಿನ ಕೆಡವೋಕೆ ಮೂರೇ ದಿನ. ಹರಸಿದರು ಮುನಿಗಳು, ಗಳಿಸಿದರು ಕಲಿಗಳು, ನೆತ್ತರಲಿ ನೆಚ್ಚಿನ ಈ ನೆಚ್ಚಿನ ಸಾಮ್ರಾಜ್ಯವ. ಹಾಡಿದರು ಕವಿಗಳು, ಕರಗಿದರು ಶಿಲೆಗಳು, ತುಂಬಿದರು ಎದೆಯಲಿ ಸಿರಿಗನ್ನಡ.
ಅಭಿಮಾನವಾ. ಕನ್ನಡ ರೋಮಾಂಚನವಿ ಕನ್ನಡ, ಹಾಡಿಸು, ಕೇಳಿಸು, ಪ್ರೀತಿಸು. ಈ ಕನ್ನಡ ಮಣ್ಣನು ಮರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನು ಜರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ.
ఏం అర్థమవుతుంది?
ಕೋರಸ್ ಮಂದನ್ ಮಂಜುನಾನ ಇದೆ, ಚಿನ್ನ ಇದೆ, ಕಾವೇರಿ ಇದೆ, ಬಡತನವೇ ಮೇಲಾಗಿದೆ. ಹೇ ನಮ್ಮತನವೇ ಮಂಕಾಗಿದೆ. ಯಾರಿಹರು ನಿಮ್ಮಲ್ಲಿ ಮದಕರಿಯ ನಾಯಕ, ಕೆಚ್ಚೆದೆಯ ಚಮಾರರಾಂಗಿಡರು. ನುಡಿದಾಸರು ಉಳಿದಿಹುದು ನಿಮ್ಮನಿ, ಹೊಯ್ಸಳರ ಕುಡಿಗಳು ಹೊನ್ನಮಳೆ ಸುರಿಸಿದ
ಇವತ್ತಿನ ದಿವಸ ಮುಳಬಾಗಿಲು ತಾಲೂಕಿನ ಸಮಸ್ತ ಕನ್ನಡ ನಾಗರಿಕರಿಗೆ 70ನೇ ವರ್ಷದ ಭುವನೇಶ್ವರಿ ತಾಯಿಯ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ. ಈಗಾಗಲೇ ಅಣ್ಣವರು ಹೇಳ್ದಂಗೆ ಅತಿ ವಿಜೃಂಭಣೆಯಿಂದ 16ನೇ ತಾರೀಕನ್ನ ಇವತ್ತಿನ ಕನ್ನಡ ರಾಜ್ಯೋತ್ಸವನ ಮಾಡ್ತಾಯಿದ್ದೀವಿ. ಆವತ್ತಿನ ದಿವಸ ಎಲ್ಲ ಕನ್ನಡ ಪರ ಸಂಘಟನೆಗಳಿರ್ಬೋದು, ಎಲ್ಲ ಸಾರ್ವಜನಿಕರು ಮತ್ತು ಎಲ್ಲ ಅಧಿಕಾರಿಗಳು ವಿಜೃಂಭಣೆಯಿಂದ ಭಾಗವಹಿಸಿ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಿಂದ ಮಾಡಲು ಈ ಒಂದು ಸಮಯದಲ್ಲಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಹರಿರಾಯರ ಹೊಳ್ಬಲಗಲು ಎರೀರಿ, ಈ ಹೇಳಿ ಈ ಪ್ರಾರ್ಥನೆಯ ಕೇಳಿರಿ, ಕಲೀರಿ, ದುಡೀರಿ, ಉಳಿಸಿರಿ. ಈ ಕನ್ನಡ ಮಣ್ಣನು ಮರಿಬೇಡ. ಓ ಅಭಿಮಾನಿ,
ಮುಳಬಾಗಿಲು ತಾಲೂಕಿನ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ಕನ್ನಡಿಗರಿಗೆ ಮತ್ತು ದೇಶ ವಿದೇಶಗಳೆಲ್ಲ ನೆಲೆಸಿರ್ತಕ್ಕಂಥ ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಬಯಸ್ತಾ ಇದ್ದೀನಿ.
ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನು ಜರಿಬೇಡ.
ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ಗೈನಾಡು, ಮಹೋನ್ನತ ಕಲೆಗಳ ನೆಲೆ ಬೀಡು. ಕೆಡಿಸದಿರು ಈ ಹೆಸರ, ಈ ಹೆಸರ.
ತಾಯಿ ಭುವನೇಶ್ವರಿಯನ್ನು ನೆನೆಸುತ್ತಾ ಏನು ಇವತ್ತೊಂದು ದಿವಸ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ನಮ್ಮ ಕನ್ನಡ ಅನ್ನೋದು ಬರೀ 70 ವರ್ಷದ್ದು ಅಲ್ಲ, ಸುಮಾರು 2000 ವರ್ಷಗಳ ಹಿಂದೆ ಇತಿಹಾಸ ಉಳ್ಳವಂಥ ಒಂದು ಭಾಷೆ ಆಗಿದೆ. ಅಂಥ ಭಾಷೆ ಮತ್ತು ಅಂಥ ರಾಜ್ಯಕ್ಕೆ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಎಲ್ಲ ಸಮಸ್ತ ಕನ್ನಡ ನಾಡಿನ ಜನತೆಗೆ, ದೇಶ ವಿದೇಶಗಳಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕನ್ನಡ ಕಸ್ತೂರಿ ನುಡಿದು, ಕರುಣಾಳು ಮಣ್ಣಿದು ಮರಳಿದು, ಚಿಂತಿಸು ವಂದಿಸು ಪೂಜಿಸು, ಇದೆ ನಮ್ಮ ಹೆಮ್ಮೆಯ ನೆಲವು. ಈ ಕನ್ನಡ ಮಣ್ಣನು ಮರಿಬೇಡ ಅಭಿಮಾನಿ, ಈ ಮಣ್ಣಿನ ಹೆಣ್ಣನು ಜರಿಬೇಡ ಅಭಿಮಾನಿ, ಅಭಿಮಾಡು.
ಮುಳಬಾಗಿಲು ತಾಲೂಕಿನ ಎಲ್ಲ ಸಮಸ್ತ ಕನ್ನಡಿಗರಿಗೂ ಹಾಗೂ ಕರ್ನಾಟಕ ರಾಜ್ಯದಲ್ಲಿರುವಂಥ 7 ಕೋಟಿ ಕನ್ನಡಿಗರಿಗೂ ಇವತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯ ತಿಳಿಸ್ತಾ, ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಅತಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಮನಸ್ಪೂರ್ವಕ ಕೋರ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮೂರು ಮುಳಬಾಗಿಲು, ನಮ್ಮ ನಾಡು ಕರ್ನಾಟಕ, ಕನ್ನಡ ನುಡಿಯೇ ಸೊಗಸು, ಮೊದಲ ಸೂರ್ಯನ ಸ್ಪರ್ಶದ ಬಾಗಿಲು ಇದು. ಹೆಮ್ಮೆಯು ತುಂಬಿದೆ ಹೃದಯದಿ ಬಾ. ಬೆಟ್ಟಗಳೆದ್ದು ನಿಂತು ಹಾಡುವ ನಾಡು, ಹಳ್ಳಗಳಲ್ಲಿ ಹರಿದು ಬರುವುದು ನಾಡು, ಹಸಿರು ತೋಟಗಳಲ್ಲಿ ಹೂಗಳ ನಗು, ಕನ್ನಡ ನಾಡೇ ನಮ್ಮ.
ಕನ್ನಡ ಅಭಿಮಾನಿಗಳೇ, ಇಂದು ಮುಳಬಾಗಿಲು ನಗರಾದ್ಯಂತ ಅದ್ಧೂರಿಯಾಗಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ, ಸಮಸ್ತ ಕನ್ನಡ ಬಂಧುಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಸಮಸ್ತ ನಾಡಿನ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಗಡಿನಾಡು ಮುಳಬಾಗಿಲಿನಲ್ಲಿ ಅತಿ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ 16 ತಾರೀಕು ನಡೀತಾ ಇದೆ. ಈಗ ಸರ್ವೇ ಸಾಮಾನ್ಯವಾಗಿ ನವೆಂಬರ್ 1 ನಾವು ಎಲ್ಲ ಆಟೋ ಚಾಲಕರ ಸಂಘದ ವತಿಯಿಂದ ನಾವು ನವೆಂಬರ್ 1ರಂದು ಅತಿ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತೀವಿ. ಈ ಒಂದು ಎಲ್ಲ ಆಟೋ ರಿಕ್ಷಾಗಳು ಕೂಡ ಈ ದಿನ ಈ ಒಂದು ಕನ್ನಡಾಂಬೆಯ ಒಂದು ಬಾವುಟಗಳನ್ನು ಕಟ್ಕೊಂಡು ಇವತ್ತು ಈ ಒಂದು
ಮೆರವಣಿಗೆ.
ಮೆರವಣಿಗೆಯಲ್ಲಿ ಪಾಲ್ಗೊಂಡು ಈ ಒಂದು ರಾಜ್ಯೋತ್ಸವವನ್ನು ಯಶಸ್ವಿಗೊಳಿಸಿ ಎಲ್ಲರಿಗೂ ಶುಭಾಶಯವನ್ನು ಕೋರ್ತಾ ಇರ್ತೀವಿ.
ಕನ್ನಡ ಕಸ್ತೂರಿ ನುಡಿದು, ಕರುಣಾಳು ಮಣ್ಣಿದು ಮರಳಿದು, ಚಿಂತಿಸು ವಂದಿಸು ಪೂಜಿಸು.
ಎಲ್ಲ ಮುಳಬಾಗಿಲು ತಾಲೂಕಿನ ಹಾಗೂ ಜಿಲ್ಲಾದ್ಯಂತ ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಕನ್ನಡಿಗರು ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ.
70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಕನ್ನಡದ ಹೋರಾಟ ಕರ್ನಾಟಕದ ಏಕೀಕರಣಕ್ಕಾಗಿ 1905ರಲ್ಲೇ ಪ್ರಾರಂಭವಾದಂಥ ಒಂದು ಚಳುವಳಿ 1956ರಲ್ಲಿ ಕನ್ನಡ ಭಾಷಾ ಪ್ರಾಂತ್ಯದ ಮೇಲೆ ಒಗ್ಗೂಡಿಸಿ ಮೈಸೂರು ರಾಜ್ಯವನ್ನಾಗಿ ಮಾಡಿದರು. ನಂತರ ಸನ್ಮಾನ್ಯ ದೇವರಾಜ್ ಅರಸೂರವರ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕರ್ನಾಟಕ ನಾಮಕರಣ ಆಗಿ ಈ ಅಂದಿನಿಂದ ಇಂದುವರೆಗೂ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಇದೆ ನಮ್ಮ ಹೆಮ್ಮೆಯ ನೆಲವೋ, ಈ ಕನ್ನಡ ಮಣ್ಣನು ಮರಿಬೇಡ ಅಭಿಮಾನಿ.
ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನು ಜರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ.
ಸಮಸ್ತ ಜನತೆಗೆ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಕಳೆದ 25 ವರ್ಷದ ಹಿಂದೆ ನೋಡಿದಾಗ ನಾವು ಆಂಧ್ರದ ಗಡಿಭಾಗದಲ್ಲಿದ್ದೀವಿ. ಕರ್ನಾಟಕದ MULBAGILU ಮುಳುಬಾಗಿಲು ಆಂಧ್ರದ ಗಡಿಭಾಗಲಾಗಿರೋದ್ರಿಂದ ಇಲ್ಲೂ ಬೇರೆ ಭಾಷೆಗಳ ಪ್ರಭಾವ ಅತಿ ಹೆಚ್ಚಾಗಿತ್ತು. ಆದರೆ ಕನ್ನಡ ಪರ ಹೋರಾಟಗಾರರ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಿಶ್ರಮದಿಂದ ಇವತ್ತು ಮುಳಬಾಗಿಲು ತಾಲೂಕಿನಾದ್ಯಂತ ಎಲ್ಲ ಯಾವುದೇ ಗ್ರಾಮದಲ್ಲಿ ಹೋದ್ರೂ ಕನ್ನಡದ ಕಂಪು ಪಸರಿಸ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾಗಿ ಕಂಪನ್ನು ಪಸರಿಸೋದಕ್ಕೆ ಈ ತಾಲೂಕಿನಲ್ಲಿ ಶಿಕ್ಷಕ ವರ್ಗ ವಿದ್ಯಾರ್ಥಿಗಳಲ್ಲಿ ಕನ್ನಡದ ಮನೋಭಾವವನ್ನು ಬಿತ್ತುವುದರ ಮೂಲಕ ಕನ್ನಡತನವನ್ನು ಸೃಷ್ಟಿ ಮಾಡಿಕೊಟ್ಟಿರ್ತಾರೆ. ಮತ್ತು ಕನ್ನಡ ಪರ ಹೋರಾಟಗಾರರು ನಿರಂತರವಾಗಿ ಭಾಷೆಯ ವಿಚಾರವಾಗಿ ಜಾಗೃತಿಯನ್ನು ಮೂಡಿಸುವ ಮುಖಾಂತರ ಕನ್ನಡ ಭಾಷೆಯನ್ನು ನಮ್ಮ ಗಡಿಭಾಗದಲ್ಲಿ ಇವತ್ತು ಉತ್ತುಂಗಕ್ಕೆ ತಗೊಂಡೋಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ನಿಟ್ಟಿನಲ್ಲಿ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ, ಸಂತೋಷದಿಂದ, ಖುಷಿಯಿಂದ ಆಚರಣೆ ಮಾಡ್ತಾ ಇರೋದಕ್ಕೆ ಬಹಳ ಹೆಮ್ಮೆ ಆಗಿದೆ.
ಕನ್ನಡ ರೋಮಾಂಚನವಿ ಕನ್ನಡ, ಕಸ್ತೂರಿ ನುಡಿಯಿದು, ಕರುಣಾದು ಮಣ್ಣಿದು. ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು. ಕನ್ನಡ ಮಣ್ಣನು ಮರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನು ಜರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಸುಸಂಸ್ಕೃತ ಚರಿತೆಯ
ಕನ್ನಡ ಒಂದು ಪುರಾತನವಾಗಿರ್ತಕ್ಕಂಥ ಭಾಷೆ, ಜೊತೆಗೆ ಶಾಸ್ತ್ರೀಯ ಭಾಷೆ ಇದು. ಈ ಶಾಸ್ತ್ರೀಯ ಭಾಷೆ ನಮ್ಮ ಹೆಮ್ಮೆ, ಕರ್ನಾಟಕ ನಮ್ಮ ಹೆಮ್ಮೆ. ಸೊ ಈಗ ಕರ್ನಾಟಕದ ಉದಯವಾಗಿ 70 ವರ್ಷಗಳ ಒಂದು ಸವಿನೆನಪಿಗಾಗಿ ನಾವು ಕನ್ನಡ ರಾಜ್ಯೋತ್ಸವನ ತುಂಬ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಸಾಂಕೇತಿಕವಾಗಿ ಆಚರಣೆ ಮಾಡ್ತಕ್ಕಂಥ ಈ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.
ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆ ಬೀಡು. ಕೆಡಿಸದಿರು ಈ ಹೆಸರ, ಈ ಹೆಸರ.
ನಮಸ್ಕಾರ. ಇವತ್ತು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನಾಡಿನ ಜನತೆಗೆ ತಿಳಿಸ್ತಾ ಇದ್ದೀವಿ.
ನವೆಂಬರ್ 1ನೇ ತಾರೀಕು ನಮ್ಮ ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳನ್ನು ನಮ್ಮ ಆಟೋ ಚಾಲಕರ ವತಿಯಿಂದ ತಿಳಿಸ್ತಾ ಇದ್ದೀವಿ.
70ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯವನ್ನು ಮುಳಬಾಗಿಲು ತಾಲೂಕು ವತಿಯಿಂದ ಕೋರುತ್ತೇವೆ.
ನಮ್ಮ ಕರ್ನಾಟಕ ರಾಜ್ಯದ ಉದ್ದಗಲ ನಂಗಲಿ ಬಾರ್ಡ್ರಿಂದ ಬೀದರ್ ಝಳ್ಕಿವರೆಗೆ 790 ಕಿಲೋಮೀಟರ್ ಪೂರ್ವದಿಂದ ಪಶ್ಚಿಮಕ್ಕೆ, ಉತ್ತರದಿಂದ ದಕ್ಷಿಣಕ್ಕೆ 425 ಕಿಲೋಮೀಟರ್, 31 ಜಿಲ್ಲೆಗಳು, 182 ತಾಲೂಕುಗಳು ಹಾಗೂ 900 ಹೋಬಳಿಗಳು, 48,000 ಹಳ್ಳಿಗಳು, ಈ ಎಲ್ಲ ಸ್ಥಳಗಳಲ್ಲೂ ನಮ್ಮ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಾಗಿ ಆಚರಣೆ ಮಾಡ್ತಿದ್ದೀವಿ. ನಮ್ಮ ಶುಭಾಶಯಗಳು ಎಲ್ಲ ನಮ್ಮ ಕನ್ನಡಿಗರಿಗೆ ನನ್ನ ಕಡೆಯಿಂದ ಶುಭಾಶಯಗಳು.